ಕೊಡಗಿನ ವಾಣಿಜ್ಯ ನಗರಿ ಎಂಬ ಖ್ಯಾತಿ ಪಡೆದಿರುವ ಕುಶಾಲನಗರ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿದ್ದರೆ ಇತ್ತ ಅಪಘಾತ ಪ್ರಕರಣಗಳು ಹೆಚ್ಚಾಗ್ತಿದೆ. ಹೆದ್ದಾರಿಗಳಲ್ಲಿ ವೇಗವಾಗಿ ವಾಹನ ಚಲಾಯಿಸುವುದು, ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸುವುದು ಅಪಘಾತಕ್ಕೆ ಕಾರಣವಾಗ್ತಿದೆ. ವಾಹನ ಸವಾರರಿಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಕುಶಾಲನಗರ ಸಂಚಾರಿ ಪೊಲೀಸ್ ಠಾಣೆ ವತಿಯಿಂದ ಸಂಚಾರ ಜಾಗೃತಿ ಕಾರ್ಯಕ್ರಮ ಪಟ್ಟಣದ ಪೊಲೀಸ್ ವಿಶ್ರಾಂತಿ ಗೃಹದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಹೆಲ್ಮೆಟ್ ಧರಿಸದ, ಸಂಚಾರಿ ನಿಯಮ ಪಾಲಿಸದ ಸವಾರರ ವಾಹನಗಳನ್ನು ಮುಟ್ಟುಗೋಲು ಹಾಕಿದ ಪೊಲೀಸರು ಸವಾರರಿಗೆ ಸ್ಪೆಷಲ್ ಕ್ಲಾಸ್ ತೆಗೆದುಕೊಂಡರು. ಸಂಚಾರಿ ನಿಯಮ ಉಲ್ಲಂಘನೆ, ಅಸುರಕ್ಷಿತ ವಾಹನ ಚಾಲನೆಯಿಂದ ಉಂಟಾಗುವ ಪರಿಣಾಮಗಳ ಬಗ್ಗೆ ಡಿವೈಎಸ್ಪಿ ಆರ್ವಿ ಗಂಗಾಧರಪ್ಪ ಎಚ್ಚರಿಸಿದರು. ಸಂಚಾರಿ ನಿಯಮ ಪಾಲಿಸುವ ಬಗ್ಗೆ ಸವಾರರಲ್ಲಿ ಜಾಗೃತಿ ಮೂಡಿಸಿದರು. ಹೆಲ್ಮೆಟ್ ಧರಿಸದ ಸವಾರರಿಗೆ ತಿಳಿ ಹೇಳಿದ ಡಿವೈಎಸ್ಪಿ, ಶೋಕಿಗಾಗಿ ಹಾಗೂ ಅಸಡ್ಡೆಯಿಂದ ವಾಹನ ಚಲಾಯಿಸುವ ಪರಿಪಾಠವನ್ನು ಬಿಡಬೇಕು. ಸಂಚಾರಿ ನಿಯಮಗಳನ್ನು ಪಾಲಿಸದ ಕಾರಣ ಉಂಟಾಗುವ ಅನಾಹುತಗಳಿಂದ ರಕ್ಷಿಸಿಕೊಳ್ಳಲು ಎಲ್ಲರೂ ಕಡ್ಡಾಯವಾಗಿ ರಸ್ತೆ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಬೇಕು. ಬೇರೆಲ್ಲೂ ಇಲ್ಲದ ಕಾರ್ಯಾಚರಣೆ ಕುಶಾಲನಗರ ಪೊಲೀಸರಿಂದ ಮಾತ್ರ ನಡೆಯುತ್ತಿದೆ ಎನ್ನುವ ಆರೋಪಗಳು ಸಮಂಜಸವಲ್ಲ. ಸವಾರರು, ಚಾಲಕರು ತಮ್ಮೊಂದಿಗೆ ಇತರೆ ಪ್ರಯಾಣಿಕರು ಹಾಗೂ ಪಾದಚಾರಿಗಳ ಸುರಕ್ಷತೆಯನ್ನು ಗಮನದಲ್ಲಿರಿಸಿ ಎಚ್ಚರದಿಂದ ವಾಹನ ಚಲಾಯಿಸಬೇಕು. ದುರ್ಘಟನೆಗಳು ಸಂಭವಿಸಿದ ನಂತರ ಪಶ್ಚಾತ್ತಾಪ ಪಡುವ ಬದಲು ಪ್ರತಿನಿತ್ಯ ಸುರಕ್ಷತಾ ವಿಧಾನಗಳನ್ನು ಅನುಸರಿಸಿ ತಮ್ಮ ಜವಾಬ್ದಾರಿ ನಿರ್ವಹಿಸುವಂತೆ ಕಿವಿಮಾತು ಹೇಳಿದರು. ಹೆಲ್ಮೆಟ್ ಇಲ್ಲದವರು ಹೆಲ್ಮೆಟ್ ಖರೀದಿಸಿ, ಇನ್ಸೂರೆನ್ಸ್ ಇಲ್ಲದ ವಾಹನಗಳಿಗೆ ಕೂಡಲೇ ಇನ್ಸೂರೆನ್ಸ್ ಮಾಡಿಸಿ ರಶೀದಿ ತೋರಿಸಿದ ಬಳಿಕ ಮುಟ್ಟುಗೋಲು ಹಾಕಿರುವ ವಾಹನ ಬಿಡಿಸಿಕೊಂಡು ತೆರಳಲು ಸೂಚಿಸಿದ ಅವರು, ಇಲ್ಲದವರು ದಂಡ ತೆರಲು ಆಜ್ಞಾಪಿಸಿದರು. ಕುಶಾಲನಗರ ಭಾಗದಲ್ಲಿ ಪೊಲೀಸರು ವಾಹನ ತಪಾಸಣೆಯಲ್ಲಿ ನಿರಂತರವಾಗಿ ತೊಡಗಿಸಿಕೊಳ್ಳಲಿದ್ದಾರೆ ಎಂದು ಡಿವೈಎಸ್ಪಿ ಎಚ್ಚರಿಕೆ ನೀಡಿದರು.
ಹಾ, ಊದ್ಬತ್ತಿ ಕೊಡಿಸ್ಲಾ? ಪೂಜೆ ಮಾಡ್ತಾ ದಿನ. ಡಿ ಎಲ್ ಎಲ್ಲಿದೆ? ಇನ್ಸೂರೆನ್ಸ್ ಎಲ್ಲಿ? ಗಾಡಿ ಯಾರ್ದು? ನಿಮ್ದೇನಪ್ಪ ಸಮಸ್ಯೆ? ಹಾ?
ಇಲ್ಲಿ
ಹಾ? ಹೇಗೆ ಡಿ ಎಲ್ ಎಲ್ಲಿ? ಹೆಲ್ಮೆಟ್ ಯಾಕೆ ಹಾಕಿಲ್ಲ? ಏನ್ ಸಮಸ್ಯೆ ಹೆಲ್ಮೆಟ್ ಹಾಕಿ? ಹಾ? ತುಂಬಾ ಆಕ್ಸಿಡೆಂಟ್ಗಳಾಗ್ತಾ ಇದೆ. ಮಳೆಗಾಲ ಆರಂಭವಾದ್ರೆ ಮಳೆಗೆ ಸರಿಯಾಗಿ ರಸ್ತೆಗಳು ಕಾಣಿಸೋದಿಲ್ಲ. ಕಂಪಲ್ಸರಿ ಹೆಲ್ಮೆಟ್ ಹಾಕೋಬೇಕು, ಡಿ ಎಲ್ ಇಟ್ಕೋಬೇಕು, ಇನ್ಸೂರೆನ್ಸ್ ಇರಬೇಕು. Then ಗಾಡಿ ಡಾಕ್ಯುಮೆಂಟ್, ಓನರ್ ಯಾರಿದ್ದಾರೆ ಆ ಓನರ್ಶಿಪ್ ಕರೆಕ್ಟಾಗಿ ಇರಬೇಕು.
ಅದಾದ ನಂತರ ಅಪಘಾತವಾದ ನಂತರ ಇಲ್ಲಿ ನಮ್ಮ ಹತ್ರ ಬರ್ತೀರಿ, ಗಾಡಿಗೆ ಇನ್ಸೂರೆನ್ಸ್ ಇಲ್ಲ, ಐದು ಪೈಸೆ ಸಿಗೋದಿಲ್ಲ. ನೀವು ಸತ್ತೋದ್ರೆ ನಿಮ್ಮ ಹೆಂಡತಿ ಮಕ್ಕಳೆಲ್ಲ ಬೀದಿಗೆ ಬರ್ತಾರೆ, ನೀವು ಸತ್ತೋದ್ರೆ ನಿಮ್ಮ ಅಪ್ಪ ಅಮ್ಮ ಬೀದಿಗೆ ಬರ್ತಾರೆ, ದುಡಿಯೋ ಮಕ್ಕಳೆಲ್ಲ ಇಲ್ಲ ಬೇರೆ ಇನ್ಯಾವನಿಗಾರ ಗುದ್ದಿಸಿ ಸಾಯಿಸಿ ನೀವು ಜೈಲ್ ಸೇರ್ಕೊಳ್ತೀರಿ. ಈ ಪರಿಸ್ಥಿತಿ ಯಾಕೆ ಬೇಕು ನಿಮ್ಗೆ? ಸಿಸ್ಟಮ್ಯಾಟಿಕ್ ಆಗಿ ಹೋಗಕ್ಕೆ, ಸಿಸ್ಟಮ್ಯಾಟಿಕ್ ಆಗಿ ಗಾಡಿ ಡಾಕ್ಯುಮೆಂಟ್ ಇಟ್ಕೊಂಡು ಹೆಲ್ಮೆಟ್ ಹಾಕೊಂಡು ಚಾಲನೆ ಮಾಡೋದಕ್ಕೆ ನಿಮಗೆ ಸಮಸ್ಯೆ ಇಲ್ಲ.
ಈ ಸಂದರ್ಭ ಪಟ್ಟಣ ಹಾಗೂ ಗ್ರಾಮಾಂತರ ಠಾಣೆಯ ಪೊಲೀಸ್ ನಿರೀಕ್ಷಕರಾದ ಪ್ರಕಾಶ್, ರಾಜೇಶ್ ಕೋಟ್ಯನ್, ಠಾಣಾಧಿಕಾರಿಗಳಾದ ಕುಸುಮ, ಲೋಹಿತ್, ಉಮಾ ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.